ನಮ್ಮ ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಿನಲ್ಲಿ ಕಲ್ಲಹಳ್ಳಿ ಗ್ರಾಮದಲ್ಲಿ ಭೂವರಾಹ ದೇವಸ್ಥಾನವಿದೆ. ಈ ದೇವಸ್ಥಾನದ ವಿಶೇಷತೆ ಏನೆಂದರೆ, ನಮ್ಮ ಕೈಲಿ ಮನೆ ಕಟ್ಟಕ್ಕೆ ಆಗ್ತಾ ಇಲ್ವಾ, ಇಲ್ಲ ಸೈಟ್ ತೊಗೊಳಕ್ ಆಗ್ತಾ ಇಲ್ವಾ, ಬನ್ನಿ, ಖಂಡಿತ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕೆಲಸ ಆಗುತ್ತೆ ಅಂತ ಅಲ್ಲಿನ ಭಕ್ತಾದಿಗಳು ತುಂಬ ಜನ ಹೇಳ್ತಾರೆ. ಬಟ್ ಬಂದು ಹೋಗಿರೋರು ಸಹ ಇಲ್ಲಿ ಕೆಲಸ ಆಗಿದೆಯಂತೆ. ಬನ್ನಿ, ಆ ದೇವಸ್ಥಾನದ ವಿಶೇಷತೆ ಏನಿದೆ ಅಂತ ತಿಳ್ಕೊಳ್ಳೋಣ. ಬಟ್ ಈ ಭೂವರಾಹ ದೇವಸ್ಥಾನ ಅಂದರೆ ವಿಷ್ಣುವಿನ ಮೂರನೇ ಅವತಾರ, ಅಂದರೆ ಕಾಡು ಹಂದಿಯ ಅವತಾರ. ಈ ದೇವಸ್ಥಾನದ ಇ- ಇತಿಹಾಸ ನೋಡುವುದಾದರೆ ಎರಡು ಸಾವಿರ ವರ್ಷ ಇತಿಹಾಸವಿದೆ. ಈ ದೇವಸ್ಥಾನ ಪುರಾಣದಲ್ಲಿ ಗೌತಮಿ ಋಷಿಗಳು ಅಂತ ತಪಸ್ಸನ್ನು ಮಾಡಿದ್ರು ಅಂತ ಒಂದು ಹೆಸರಿದೆ. ಹಾಗೇನೆ ವೀರ ಬಲ್ಲಾಳ ಅಂತ ತಪಸ್ಸು ಮಾಡಬೇಕಾದ ಸಂದರ್ಭದಲ್ಲಿ ಒಂದು ಬೇಟೆ ನಾಯಿ ಒಂದು ಮೊಲವನ್ನು ಅಟ್ಟಿಸ್ಕೊಂಡು ಹೋಗ್ತಂತೆ. ಸ್ವಲ್ಪ ದೂರದ ನಂತರ ಅದು ಮತ್ತೆ ಮೊಲ ನಾಯಿಯನ್ನೇ ಅಟ್ಟಿಸ್ಕೊಂಡ ಬಂದ ರೀತಿಯಲ್ಲಿ ಆಯ್ತಂತೆ. ಆಗ ಅವಾಗ ವೀರ ಬಲ್ಲಾಳ ಆ ಸ್ಥಳದಲ್ಲಿ ಏನೋ ಒಂದು ವಿಶೇಷತೆ ಇದೆ ಅಂತನ ಆ ಭೂ ಆ ಭೂಮಿಯನ್ನು ಅಗಿದಾಗ ಶ್ರೀ ಭೂವರಾಹ ಸ್ವಾಮಿ ವಿಗ್ರಹ ಕಾಣಿಸ್ತಂತೆ. ಸುಮಾರು ಅದು ಹದಿನೆಂಟು ಅಡಿ ಎತ್ತರ ಇದ್ದಂತಹ ವಿಗ್ರಹ. ಭೂವರಾಹ ಸ್ವಾಮಿಯ ದೇವಸ್ಥಾನ ಎಡಗಡೆಯ ತೊಡೆಯ ಮೇಲೆ ಭೂದೇವಿ ಕೂತಿರೋದು ನಾವು ನೋಡ್ಬೋದು. ಅದು ಸಹ ಮೂರುವರೆ ಅಡಿ ಎತ್ತರ ಹೊಂದಿದೆ. ಈ ದೇವಸ್ಥಾನದ ವಿಶೇಷತೆ ಹೇಳುವುದಾದರೆ, ಬಂದಂತ ಭಕ್ತಾದಿಗಳು ಮನೆ ಕಟ್ಟಬೇಕು ಅಂತ ತುಂಬಾ ಜನಕ್ಕೆ ಆಸೆ ಇರುತ್ತೆ. ಬಟ್ ಇಲ್ಲಿ ಕಲ್ಲು ನೋಡಿ, ಒಂದ್ರ ಮೇಲೆ ಒಂದು ಯಾವ ರೀತಿ ಇಟ್ಟಿದ್ದಾರೆ ಅಂತನ. ಬಂದಂತ ಭಕ್ತಾದಿಗಳು ಸಹ ಇದೇ ರೀತಿ ಎಲ್ಲ ಇಲ್ಲಿ ಕಲ್ಲು ಇಟ್ಟಿದ್ದಾರೆ. ಹಾಗೆ ಈ ದೇವಸ್ಥಾನ ಹೊಸದಾಗಿ ಇನ್ನು ಕಟ್ತಾ ಇದ್ದಾರೆ, ಇನ್ನೂ ಕಟ್ಟಿಲ್ಲ. ಸುಮಾರು ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ. ನೋಡಿ, ಬಂದಂತ ಭಕ್ತಾದಿಗಳು ಯಾವ ರೀತಿಯಲ್ಲಿ ಕಲ್ಲು ಇಟ್ಟಿದ್ದಾರೆ ಅಂತನ ನೋಡಿ, ಎಲ್ಲ ಒಂದ್ರ ಮೇಲೆ ಒಂದು ಕಲ್ಲು ಜೋಡಿಸಿದ್ದಾರೆ. ಹಾಗೆ ಕೆಂಗೇರಿಯಿಂದ ಬೆಳಗ್ಗೆ ಎಂಟು ಗಂಟೆಗೆ ಈ ಬಸ್ಸು ಶ್ರೀ ಭೂವರಾಹ ದೇವಸ್ಥಾನಕ್ಕೆ ಅಂತೆಲ್ಲ ಬೋರ್ಡ್ ಹಾಕೊಂಡು ಸುಮಾರು ಅಲ್ಲಿಂದ ಕೆಂಗೇರಿಯಿಂದ ಬರುತ್ತೆ. ನೋಡ್ತಾ ಇರ್ಬೋದು, ಒಂದು ನಾಲ್ಕೈದು ಅವರ್ ಆಗುತ್ತೆ ಇಲ್ಲಿ ದೇವಸ್ಥಾನಕ್ಕೆ ಬರೋಕ್ಕೆ. ಕೆಂಗೇರಿಯಿಂದ ಬರೋರು ಖಂಡಿತ ಬರ್ಬೋದು. ನಾನು ಅಷ್ಟೇನೆ ಬಸ್ಸಲ್ಲಿ ಒಂದು ನಾಲ್ಕೈದು ಬಸ್ಸು ಹತ್ತಿ ಇಳ್ದಿರೋದು. ಯಾಕೆಂದ್ರೆ ಬೈಕಲ್ಲಿ ಬರೋಕ್ಕಾಗ್ಲಿಲ್ಲ, ಮಳೆ ತುಂಬ ಬರ್ತಾ ಇತ್ತು, ಅದಕ್ಕೋಸ್ಕರ ನಾನು ಬಸ್ಸಲ್ಲಿ ಬಂದಿದ್ದು. ನೋಡಿದ್ರಲ್ಲ, ಇಲ್ಲಿ ಮತ್ತೆ ಬಂದಂಥ ಭಕ್ತಾದಿಗಳು ಊಟದ ವ್ಯವಸ್ಥೆ ಸಹ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾವು ತಟ್ಟೆ ನಾವೇ ತಗೊಂಡು ಹೋಗ್ಬೇಕಾಗುತ್ತೆ. ಸ್ಟ್ಯಾಂಡ್ ಇರುತ್ತೆ, ತಗೊಂಡು ನಾವೇ ಕ್ಲೀನ್ ಮಾಡ್ಕೊಂಡು ನಾವು ಒಳಗಡೆ ಹೋಗ್ಬೇಕಾಗುತ್ತೆ. ಮತ್ತೆ ಯಾರೇ ಭಕ್ತಾದಿಗಳು ದಯವಿಟ್ಟು ಊಟನ ವೇಸ್ಟ್ ಮಾಡಕ್ ಹೋಗ್ಬೇಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಊಟ ನೀವು ಹಾಕ್ಕೊಂಡು ಮ- ಮತ್ತೆ ಬಿಡಕ್ ಹೋಗ್ಬೇಡಿ. ಯಾಕೆಂದ್ರೆ ತುಂಬಾ ಜನ ಭಕ್ತಾದಿಗಳು ಹಾಕ್ಸ್ಕೊಂತಾರೆ, ಎಲ್ಲ ವೇಸ್ಟ್ ಮಾಡ್ತಾರೆ. ಮತ್ತೆ ಇಲ್ಲಿನ ವಿಶೇಷತೆ ಇನ್ನೂ ಹೇಳುವುದಾದ್ರೆ, ಬಂದಂತ ಭಕ್ತಾದಿಗಳು ಅಕ್ಕಿ ಸಹ ಕೊಡ್ತಾರೆ, ರೇಷನ್ನು, ತರಕಾರಿ ಎಲ್ಲ ಕೊಡ್ಬೋದು. ಅದನ್ನು ಸಹ ನಾನು ವಿಡಿಯೋ ಮಾಡಿಲ್ಲ. ಇಲ್ಲೊಂದು ಸ್ಟೋರು ರೂಮ್ ಇತ್ತು, ರೂಮ್ ಒಳಗಡೆ ಎಲ್ಲ ಹೋದೆ. ಸುಮಾರು ಅಕ್ಕಿ ಪಾಕೆಟ್ಗಳೆಲ್ಲ ಭಕ್ತಾದಿಗಳು ಕೊಡ್ತಾ ಇದ್ರು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಪ್ರಸಾದ ಇಸ್ಕೊಳ್ತಾ ಇದ್ದೀವಿ. ಮತ್ತೆ ಮೊಸರನ್ನ ಮತ್ತೆ ಪಲಾವ್ ಥರ ಮಾಡಿದ್ರು, ತುಂಬಾನೇ ಚೆನ್ನಾಗಿತ್ತು. ಬಟ್ ನಮ್ಮ ಮೊಸರನ್ನ ತಿನ್ನಲ್ಲ, ನಾನು ಹಾಕಿಸ್ಕೊಂಡಿಲ್ಲ. ನೋಡಿ, ಪಲಾವ್ ತುಂಬಾನೇ ಚೆನ್ನಾಗಿತ್ತು ಸ್ನೇಹಿತರೆ. ಹಾಗೆಯೇ ನಾವು ಪ್ರಸಾದ ತಿನ್ಕೊಂಡು ನಾವು ಲೆಫ್ಟ್ ಸೈಡಲ್ಲಿ ಬಂದ್ರೆ ನೋಡ್ತಾ ಇರ್ಬೋದು, ದೊಡ್ಡ ನದಿ ತರ ನೋಡಕ್ಕೆ ತುಂಬಾನೇ ಖುಷಿ ಆಗೋದು. ಮತ್ತೆ ಬಂದಂತ ಈ ಭಕ್ತಾದಿಗಳಿಗೆ ಇಲ್ಲಿ ಭೂವರ ಸ್ವಾಮಿ ದೇವಸ್ಥಾನ ಫೋಟೋಗಳು ಸಹ ಸಿಗ್ತವೆ. ನಿಮ್ಗೆ ಯಾವ ತರ ಫೋಟೋಗಳು ಬೇಕೋ ಎಲ್ಲ ಸಿಗ್ತವೆ. ಮತ್ತೆ ಚಿಕ್ಕ ಮಕ್ಕಳು ಏನೋ ಕರ್ಕೊಂಬಂದ್ರೆ ಅವ್ರಿಗೆ ತಿನ್ನಕ್ಕೂ ಸಹ ಇಲ್ಲಿ ಎಲ್ಲ ವ್ಯವಸ್ಥೆ ಸಹ ಇರುತ್ತೆ. ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ಫಸ್ಟ್ ಟೈಮ್ ಬರೋರ್ಗಂತೂ ತುಂಬಾನೇ ಖುಷಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು. ಖಂಡಿತ ನಮ್ಮ ಕೋರಿಕೆ ಏನಾದ್ರು ಈಡೇರಿದ್ರೆ ಮತ್ತೆ ಖಂಡಿತ ನಾನು ಬರ್ತಾ ಇರ್ತೀನಿ ಈ ದೇವಸ್ಥಾನಕ್ಕೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಂದ್ರೆ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ರೆ ನೋಡಿ ಎಷ್ಟು ದೊಡ್ಡದಾಗಿದೆ ಅಂದ್ರೆ, ಇದು ಹೆಸರು ಗೊತ್ತಿಲ್ಲ ಸ್ನೇಹಿತರೆ, ಕ್ಷಮೆ ಇರಲಿ. ನೋಡಿ, ಇಲ್ಲಿ ನೋಡ್ತಾ ಇದ್ರೆ ನಮ್ಗೇನೆ ತುಂಬಾನೇ ಖುಷಿ ಆಗೋದು. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಸ್ನೇಹಿತರೆ, ದಯವಿಟ್ಟು ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಕೊನೆಯಲ್ಲಿ ಶೇರ್ ಮಾಡಿ. ಓಕೆ, ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು.